ಮಿಸ್ಟರ್ ವೀರೇಂದ್ರ ಹೆಗ್ಡೆ ಅವರೇ, ನೀವು ಭಾರತೀಯ ಜನತಾ ಪಕ್ಷದ ನಾಮಿನೇಟೆಡ್ ಎಮ್ ಎಲ್ ಸಿ ಆಗಿರುವ ಕಾರಣ ಗೌರವ ಕೊಟ್ಟು ಮಾತಾಡ್ತಾ ಇದ್ದೇನೆ. ಇದು ನನ್ನ ವೀಕ್ನೆಸ್ ಅಲ್ಲ, ಮತ್ತು ನಿಮಗೆ ಹೆದರುವ ಪ್ರಮೇಯವೂ ಇಲ್ಲ. ನೇರವಾಗಿ ಕೆಲವು ಪ್ರಶ್ನೆಗಳನ್ನು ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ. ಹಲವರು ಹಲವು ರೀತಿಯಲ್ಲಿ ನಿಮಗೆ ಏನು ಹೇಳಿದರು, ಕೋಣನ ಮುಂದೆ ವೀಣೆ ಬಾರಿಸಿದ ಹಾಗೆ ನಿಮಗೆ ಭಾಷೆ ಇಲ್ಲದ ವ್ಯಕ್ತಿತ್ವ ಹೇಳಿ ಗೊತ್ತಾಗಿದೆ. ಆದ ಕಾರಣ ಒಂದು ಪ್ರಯತ್ನವಾಗಿ ಕೇಳ್ತಾ ಇದ್ದೇನೆ. ನಿಮಗೆ ಉತ್ತರ ಉತ್ತರ ಕೊಡುವ ಯೋಗ್ಯತೆ ಇದ್ದರೆ ಸಮಾಜ ಮುಂದೆ ಬಂದು ಉತ್ತರ ಕೊಡಿ. ಮೊದಲಾಗಿ ನೀವು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಎಪ್ಪತ್ತರ ಎಪ್ಪತ್ತರ ದಶಕದಲ್ಲಿ ದಿವಂಗತ ದೇವರಾಜ ಅರಸ್ ಅವರ ಕಣ್ಣಿಗೆ ಮಣ್ಣು ಹಾಕಿ ಬ್ರಿಟಿಷರಿಂದ ಬಂದಿದ್ದ Dharmastala ಮಂಜುನಾಥನ ಜಾಗವನ್ನು ಎಲ್ಲ ಮೋಸದಿಂದ ತಮ್ಮ ಹೆಸರಿಗೆ ಮಾಡಿಕೊಂಡಿದ್ದೀರಿ. ಯಾಕಾಗಿ? ತಮ್ಮ ಸ್ವಾರ್ಥ ಅಲ್ಲವೇ? ಇದು ಮೊದಲ ಪ್ರಶ್ನೆ. ಯಾಕಾಗಿ Dharmastala ಹಿಂದೂಗಳ ದೇವಸ್ಥಾನ Dharmastala ಜಾಗವನ್ನು ಗುಳುಂ ಮಾಡಿದಿರಿ? ಇದಕ್ಕೆ ಉತ್ತರ ಕೊಡಿ. ಒಂದನೇದಾಗಿ, ನಿಮ್ಮ ತಮ್ಮಂದಿರು ಭಂಡರು, ಷಂಡರು, ಲಫಂಗರು ಅಂತ ಗೊತ್ತಿದ್ರು ಅವರನ್ನು ದೂರ ಮಾಡದೆ ಜೊತೆಗೆ ಇರಿಸಿಕೊಂಡು ಇದ್ದ ಹುಡುಗಿಯರನ್ನು ಹಾಳು ಮಾಡುವುದು, ಇದ್ದ ಜಾಗಗಳನ್ನು ದೋಚುವುದು ಇತ್ಯಾದಿ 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 ಮಾಡಿ ಆಮೇಲೆ Dharmastala Dharmastala ಅಂತ ಹೆಸರು ಯಾಕೆ ತರ್ತಾ ಇದ್ದೀರಿ? ಇದು ಪ್ರಶ್ನೆ ಎರಡು. ಧರ್ಮದ ವ್ಯಾಖ್ಯಾನ ನಿಮಗೆ ಗೊತ್ತಿದೆಯಾ? Dharmastala ಹೇಳ್ತಿರಲ್ಲ, ಧರ್ಮದ ವ್ಯಾಖ್ಯಾನ ನಿಮಗೆ ಗೊತ್ತಿದೆಯಾ? ನಿಮ್ಮಲ್ಲಿ Dharmastala ಹೆಸರಿನ ಮುಂದೆ ಯಾವುದು ಧರ್ಮದಲ್ಲಿದೆ ಸ್ವಾಮಿ? ಒಂದು ಚಪ್ಪಲಿ ಇಡ್ಲಿಗೆ ಸ್ಟ್ಯಾಂಡಿಗೆ ನೀವು ಹತ್ತು ರೂಪಾಯಿ ಚಾರ್ಜ್ ಮಾಡ್ತೀರಿ. Dharmastala ದಲ್ಲಿ ಕಳ್ಳತನ ಆಗುವುದಿಲ್ಲ ಅಂತ ಇದ್ದಿರುವುದು ಅಂತಲ್ಲಿ ಅಲ್ಲಿ ಚಪ್ಪಲಿ ಕರೀತಾರೆ ಹೇಳಿ ಹೆದರಿಸಿ ಹುಟ್ಟಿಸಿ ಹತ್ತು ರೂಪಾಯಿ ಒಂದೊಂದು ಚಪ್ಪಲಿಗೆ ದೋಚ್ತೀರಿ. ಅದು ಯಾರ ಹಣ? ಬಡವರ ಹಣ ಅಲ್ಲವ. ಮೂರು ರೂಪಾಯಿ ಬ್ಲೇಡಿಂದ ಮಂಡನ ತಲೆಯ ಮಂಡನ ಮಾಡಿಸ್ಲಿಕ್ಕೆ ನೀವು ಏಳು ಕೋಟಿ ರೂಪಾಯಿಯ ಟೆಂಡರ್ ಕರೆದಿದ್ದೀರಿ.
ಇದು ಯಾರ ಹಣ ಸ್ವಾಮಿ? ಧರ್ಮದಲ್ಲಿ ಮಂಡನ ಮಾಡಲಿಕ್ಕೆ ಏಳು ಕೋಟಿ ರೂಪಾಯಿ ಟೆಂಡರ್ ಬೇಕು ಅಂತೇಳಿ ಎಲ್ಲಿಯಾದರೂ ಬರ್ದಿದೆಯಾ? ಯಾವ ಧರ್ಮದಲ್ಲಿ ಬರ್ದಿದೆಯಾ ಸ್ವಾಮಿ? ಬ್ಲೇಡಿಗೆ ಆಗೋದು ಬರೀ ಮೂರು ರೂಪಾಯಿ, ಪ್ಯಾಕೆಟ್ ಇಡೀ ತಗೊಂಡ್ರೆ ಎರಡು ಎರಡೂವರೆ ರೂಪಾಯಲ್ಲಿ ಸಿಗ್ತದೆ. ಇದು ಬಡವರನ್ನು ದೋಚುವುದಲ್ಲದೆ ಮತ್ತೇನು ಸ್ವಾಮಿ? ಭಕ್ತರನ್ನು ದೋಚುವ ದೇವಸ್ಥಾನ ಅದು. ದೇವರ ದರ್ಶನಕ್ಕೆ ಹಣ, ಪ್ರಸಾದಕ್ಕೆ ಹಣ, ಮತ್ತೊಂದಕ್ಕೆ ಹಣ, ಇನ್ನೊಂದಕ್ಕೆ ಹಣ, ಹುಂಡಿಗೆ ಹಣ, ಹಣ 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 ಬಿಟ್ಟರೆ Dharmastala ದಲ್ಲಿ ಬೇರೆ ಏನಿದೆ ಸ್ವಾಮಿ? ಇನ್ನು ಉತ್ತರ ಕರ್ನಾಟಕದಿಂದ, ಮೈಸೂರು ಕರ್ನಾಟಕದಿಂದ ಬೇಕಾದಷ್ಟು ದವಸ ಧಾನ್ಯ, ತರಕಾರಿ ಎಲ್ಲ ಬರ್ತದಲ್ಲ, ಭಕ್ತರು ಕಳಿಸ್ತಾರಲ್ಲ, ಅದನ್ನೆಲ್ಲ ನೀವು ನಿಮ್ಮ ಹಾಸ್ಟೆಲ್ಗಳಿಗೆ ಕಳಿಸಿ ಅಲ್ಲಿಂದ ಮಕ್ಕಳ ಹತ್ರ ಹಣ, ನಿಮ್ಮ ವಿದ್ಯಾಭ್ಯಾಸ ವ್ಯಾಸಂಗ ಮಾಡುತ್ತಿರುವ ಮಕ್ಕಳಿಂದ ಹಣವನ್ನು ದೋಚುತ್ತೀರಲ್ಲ, ಇದು ನಿಮ್ಮ ಧರ್ಮನ? ನಿಮ್ಮ ನಾಲ್ಕು ಆಯುರ್ವೇದ ಮೆಡಿಕಲ್ ಕಾಲೇಜುಗಳಲ್ಲಿ ಕಲಿಯುತ್ತಿರೋ ವಿದ್ಯಾರ್ಥಿಗಳಿಗೆ ಡೊನೇಷನ್ ಬೇರೆ, ಫೀಸ್ ಬೇರೆ, ಲೈಬ್ರರಿ ಫೀಸ್ ಬೇರೆ, ಹಾಸ್ಟೆಲ್ ಫೀಸ್ ಬೇರೆ, ನಾನಾ ರೀತಿಯ ಫೀಸ್ಗಳನ್ನು ಸಂಗ್ರಹಿಸಿ ವಿದ್ಯಾದಾನ ಮಾಡಿ ಕಡೆಗೆ ಅವರಿಗೆ ಸರ್ಕಾರದಿಂದ ಸಿಗುವ ಸ್ಟೈಫೆಂಡ್ನ ಕೂಡ ಎಂಬತ್ತು ಪರ್ಸೆಂಟ್ ಹಣವನ್ನು ದೋಚುತ್ತಿದ್ದೀರಲ್ಲ, ಇದು ಧರ್ಮನ? ವಿದ್ಯಾ ಸರಸ್ವತಿಗೆ ಈ ರೀತಿ ಅನ್ಯಾಯ ಮಾಡಬಹುದಾ? ನೀವು ಹಣ ಕೊಡುವುದಿಲ್ಲ, ನೀವೊಂದು ಸ್ಕಾಲರ್ಶಿಪ್ ಕೊಡುವುದಿಲ್ಲ, ಒಂದು ಇನ್ನೊಂದು ಏನೋ ಬೆನಿಫಿಟ್ ಕೊಡುವುದಿಲ್ಲ. ಅಂಥದ್ರಲ್ಲಿ ಮಕ್ಕಳಿಗೆ ಸರ್ಕಾರದಿಂದ ಸಿಕ್ಕುವ ಸ್ಟೈಫಂಡ್ ಹಣವನ್ನು ನಾಲ್ಕು ಸಾವಿರಕ್ಕೆ ಸಿಗ್ನೇಚರ್ ಹಾಕಿಸಿ, ಸಹಿ ಹಾಕಿಸಿ, ಮೂರು ಸಾವಿರ ಗುಳುಂ ಮಾಡಿ ಒಂದು ಸಾವಿರ ಮಾತ್ರ ಮಕ್ಕಳಿಗೆ ಕೊಡ್ತಾ ಇದ್ದಿರಲ್ಲ. ನಿಮ್ಮ ಒಂದು ಕಾಲೇಜಿಂದ ನೂರು ಮಕ್ಕಳು, ನಾಲ್ಕು ಕಾಲೇಜಿಂದ ನಾಲ್ನೂರು ಮಕ್ಕಳು, ವಾರ್ಷಿಕ ಮೂವತ್ತಾರು ಸಾವಿರ, ಅರ್ಥಾತ್ ಎರಡು ಕೋಟಿ ನಲವತ್ನಾಲ್ಕು ಲಕ್ಷ ರೂಪಾಯಿ ವಾರ್ಷಿಕ ಆದಾಯ. ಈ ಹಣವನ್ನು ಏನು ಮಾಡ್ತೀರಿ ಸ್ವಾಮಿ? ಉಜಿರೆ ಜನಾರ್ದನ ದೇವಸ್ಥಾನಕ್ಕೆ ಎರಡು ಲಕ್ಷ, ಸುಳ್ಯ ಚೆನ್ನಕೇಶನಿಗೆ ಎರಡು ಲಕ್ಷ, ಪೊಳಲಿ ರಾಜರಾಜೇಶ್ವರಿಗೆ ಐದು ಲಕ್ಷ, ಕಟೀಲು ದೇವಸ್ಥಾನಕ್ಕೆ ಒಂದು ಲಕ್ಷ, ಹೀಗೆ ಇದ್ದಲ್ಲೆಲ್ಲ ಎರಡು ಲಕ್ಷ, ಒಂದು ಲಕ್ಷ, ಐದು ಲಕ್ಷ ಕೊಟ್ಟು ಒಂದು ಅರವತ್ತೆಪ್ಪತ್ತು ಸಾವಿರ ಹಣ ಕೊಟ್ಟು, ಅರವತ್ತೆಪ್ಪತ್ತು ಲಕ್ಷ ರೂಪಾಯಿ ಹಣ ಕೊಟ್ಟು ದೊಡ್ಡ ದಾನಿ ಅನಿಸಿಕೊಳ್ತೀರಲ್ಲ. ನೀವು ನಿಮ್ಮ ಅಪ್ಪನ ಮನೆ ಹಣನ ಕೊಡ್ತಾ ಇದ್ದೀರಾ ಅಥವಾ ಬಡವರ ಹಣವನ್ನು ದೋಚಿ ಕೊಡ್ತಾ ಇದ್ದೀರಾ? ಯಾವುದೇ ಒಂದು ಮಗುವು ವಿದ್ಯೆಗೆ ಬಂದರೆ ಎಲ್ಲರೂ ಸಹಾಯ ಮಾಡ್ತಾರೆ. ಅಂಥಲ್ಲಿ ನೀವು ವಿದ್ಯಾರ್ಥಿಗಳ ಹಣವನ್ನೇ ದೋಚುವುದು ಯಾವ ಧರ್ಮದಲ್ಲಿ ಹೇಳಿದೆ ಸ್ವಾಮಿ? ನೀವು ದೊಡ್ಡವರಲ್ವ, ದ ಧರ್ಮಾಧಿಕಾರಿ ಅಲ್ವಾ, ಅಂತ ಡಾಕ್ಟರೇಟ್ ಅಲ್ವಾ, ಪದ್ಮವಿಭೂಷಣ ಅಲ್ವಾ? ಇದೆಲ್ಲ ನಿಮ್ಮ ಯೋಗ್ಯತೆಗೆ ತಕ್ಕವಾದ ಬಿರುದುಗಳ.
ಡಾಕ್ಟರೇಟ್ ಪದವಿಯಾಗಲಿ ಪದ್ಮವಿಭೂಷಣ ಪದವಿಯಾಗಲಿ ನಿಮ್ಮ ನಿಸ್ವಾರ್ಥ ಸೇವೆಗೆ ಬಂದ ಬಿರುದುಗಳಲ್ಲ. ಇದೂ ಗೊತ್ತು ನನಗೆ. ಎಲ್ಲವನ್ನು ಹಣ ಕೊಟ್ಟು ಹಣ ಕೊಟ್ಟು ಪರ್ಚೇಸ್ ಮಾಡಿದ ಖದೀಮ ನೀವು. ಎಷ್ಟು ಹುಡುಗಿಯರನ್ನು ಹಾಳು ಮಾಡಿದೆ. ಪದ್ಮಲತಾ, ವೇದವಲ್ಲಿ, ಸುಹಾಸಿನಿ, ಶ್ರೀಲೇಖ, ಮರಿಯಾ, ಅಫೀಜಾ, ಕಡೆಯದಾಗಿ ಬಂದದ್ದು ಸೌಜನ್ಯ. ಇದು ಅಲ್ಲದೆ ಆನೆ ಮಾವುತ ಇತ್ಯಾದಿ ಇತ್ಯಾದಿ ಇತ್ಯಾದಿ. ಎಷ್ಟು ಹೆಸರು ಬೇಕು? ಯಾಕೆ ಯಾಕೆ ಸ್ವಾಮಿ ದೊಡ್ಡದಾಗಿ ಹೇಳಿದ್ರಿ? ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸೌಜನ್ಯ ಆತ್ಮಹತ್ಯೆ ಮಾಡಿಕೊಂಡದ, ಪದ್ಮಲತಾ ಆತ್ಮಹತ್ಯೆ ಮಾಡಿಕೊಂಡದ, ವೇದವಲ್ಲಿ ಆತ್ಮಹತ್ಯೆ ಮಾಡಿಕೊಂಡದ, ಆನೆ ಮಾವುತ ನಾರಾಯಣ ಆತ್ಮಹತ್ಯೆ ಮಾಡಿಕೊಂಡದ. ಇವತ್ತಿರುವ ಅಯೋಧ್ಯೆ ಹೋಟೆಲ್ನ ಜಾಗ ಇವತ್ತಿಗೂ ಆನೆ ಮಾವುತನಿಗೆ ಸೇರಬೇಕಾದ್ದು, ಆದರೆ ಬಾಡಿಗೆ ನೀವು ತಗೊಳ್ತಿರಲ್ಲ, ಯಾಕೆ ಸ್ವಾಮಿ? ಪ್ರತಿಯೊಂದು ಕಡೆಯೂ ಸಾಕ್ಷಿನಾಶ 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 ಮಾಡಿ ಜನತೆ ಕಣ್ಣಿಗೆ ಮಣ್ಣೆರಚಿ Dharmastala ದ ಅವಹೇಳನ ಮಾಡ್ತಾರೆ ಅಂತ ದೊಡ್ಡದಾಗಿ ಇಂಜಂಕ್ಷನ್ ಆರ್ಡರ್ ಎಲ್ಲ ತಗೊಂಡ್ರಲ್ಲ, ಸ್ಟೇ ಆರ್ಡ್ರ್, ಇಂಜಂಕ್ಷನ್ ಆರ್ಡ್ರ್ ಮತ್ತು ನಿಮ್ಮ ಕೋರ್ಟ್ ನೋಟಿಸ್ ಇತ್ಯಾದಿ ಕೊಡ್ತಿದ್ದಿರಲ್ಲ, ಯಾವ ಪುರುಷಾರ್ಥಕ್ಕಾಗಿ? ಇದಕ್ಕಾಗಿ ನೀವು ಎಮ್ ಎಲ್ ಸಿ ಆದದ್ದ? ನಿಮಗೆ ನಾಚಿಕೆ, ಮಾನ, ಮರ್ಯಾದೆ, ಲಜ್ಜೆ ಸ್ವರೂಪ ಯಾವುದಾದ್ರು ಒಂದಿದ್ರೆ ದಯಮಾಡಿ M L B J P ಮರ್ಯಾದೆ ತೆಗಿಬೇಡಿ, ಎಮ್ ಎಲ್ ಸೀಟಿಗೆ ರಾಜೀನಾಮೆ ಕೊಡಿ. ಯಾಕೆ ಕಾಂಗ್ರೆಸ್ನವ್ರು ಬಂದು ನಿಮ್ಮನ್ನು ಕರೆದಾಗ ಯಾಕೆ ನೀವು ಎಮ್ ಎಲ್ ಸಿ ಸೀಟಿಗೆ ಹೋಗಲಿಲ್ಲ? ದೇವೇಗೌಡರು ಮತ್ತು ಕುಮಾರಸ್ವಾಮಿ ಬಂದು ಕರೆದಾಗ ಯಾಕೆ ಹೋಗಲಿಲ್ಲ? ಈಗ ಯಾಕೆ ಹೋಗಿದ್ದೀರಿ? ನಾನು ಹೇಳಬೇಕಾ ಕಾರಣ? ಆಗೆಲ್ಲ ಜನರು ಒಗ್ಗಟ್ಟಾಗಿ ನಿಮ್ಮ ವಿರುದ್ಧ ನಿಲ್ತಾರೆ ಹೇಳಿ ನಿಮಗೆ ಅನಿಸಿರಲಿಲ್ಲ, ಹಾಗಾಗಿ ಒಪ್ಪಿಕೊಳ್ಳಲಿಲ್ಲ. ಆದರೆ ಈಗ ಎಲ್ಲ ಜನರು ಕಲ್ತಾಗ, ನಿಮ್ಮ ತಪ್ಪುಗಳೆಲ್ಲ ಒಂದಕ್ಕೊಂದು ಒಂದಕ್ಕೊಂದು ಹೊರಗೆ ಬಂದಾಗ ಈಗ ನಿಮಗೆ ಕಾನೂನು ಪ್ರಕಾರ ಶಿಕ್ಷೆ ಸಿಗುವುದು ಖಂಡಿತ ಹೇಳುವ ಒಂದು ಮನಸ್ಸಿಗೆ ನಾಟಿರುವ ಕಾರಣ ಹೇಗಾದರೂ ರಕ್ಷ ಸ್ವಯಂ ರಕ್ಷಣೆಗೋಸ್ಕರ ಬಿ ಜೆ ಪಿಯ ನಾಮಿನೇಟೆಡ್ ಎಮ್ ಎಲ್ ಸಿ ಆಗಿದ್ದೀರ ಹೊರತು ಯಾವ ರಾಜಕೀಯ ಉದ್ದೇಶವೂ ಅಲ್ಲ, ಯಾವ ಜನಸೇವೆಯ ಆಸೆಯೂ ಇಲ್ಲ. ಯಾರಿಗಾಗಿ ನೀವು ಕಣ್ಣುಗಟ್ಟಾಡ್ತಾ ಇದ್ದೀರಿ ಸ್ವಾಮಿ ಹೇಳಿ? ದೊಡ್ಡದಾಗಿ ತಮ್ಮನ ಮಗ ಅಮೆರಿಕದಲ್ಲಿದ್ದ ಬಂಬಡಿ ಹೊಡೆದಿರಲ್ಲ, ಅಕ್ಟೋಬರ್ ಎರಡು ಎರಡು ಸಾವಿರದ ಹನ್ನೆರಡರಲ್ಲಿ ಕ್ರಿಕೆಟ್ ಆಡುವಾಗ ಉದ್ಘಾಟನೆ ಮಾಡಿದ್ದು ಯಾರು ಸ್ವಾಮಿ? ನಿಶ್ಚಲ್ ಜೈನ ಪಿಶಾಚಿಯ, ನಿಶ್ಚಲ್ ಜೈನ ಪ್ರೇತವ? ಒಟ್ಟಿಗೆ ಅಪ್ಪನಿದ್ದಲ್ಲ ಅವ ಮೂರು ಕಾಸಿನವ.
ನಿಶ್ಚಲ್ ಜೈನ್ ಅಮೆರಿಕದಲ್ಲಿದ್ದ ಹೇಳಿದ ಎಲ್ಲ ಪ್ರೂಫ್ಗಳನ್ನು ರಾಕೇಶ್ ಶೆಟ್ಟಿಗೆ ನಾನು ಸುಳ್ಳು ಹೇಳಿ ಪ್ರೂವ್ ಮಾಡ್ತೇನೆ ಹೇಳಿದಾಗ ರಾಕೇಶ್ ಶೆಟ್ಟಿ ಇಪ್ಪತ್ತೈದು ಲಕ್ಷ ಕೊಡಲಿಕ್ಕೆ ಯಾಕೆ ಒಪ್ಪಿಕೊಂಡ ಸ್ವಾಮಿ? ನಾನು ನನಗೆ ಇಪ್ಪತ್ತೈದು ಲಕ್ಷ ಬೇಡ, ಸೌಜನ್ಯನ ಪ್ರಾಣ ಬೇಕು ಅಂತ ಕೇಳಿದ್ನಲ್ಲ, ಯಾಕೆ? ಎಲ್ಲಿ ಹೋಯ್ತು ಆ ಇಪ್ಪತ್ತೈದು ಲಕ್ಷ? ನಿಮ್ಮ ಇನ್ನೊಂದು ಗಣ ವಸಂತ ಗಿಳಿಯಾರ್ ನನ್ನನ್ನು ಎದುರು ಹಾಕ್ಕೊಂಡು ಓಷನ್ ಪರ್ಲಿಗೆ ಬಾ ಮಾತಾಡಿ ಸರಿ ಮಾಡುವ ಹೇಳಿದ, ಜನತಾ ಡಿಲಕ್ಸ್ಗೆ ಬಾ ಮಾತಾಡಿ ಸರಿ ಮಾಡುವ ಹೇಳಿದ, ಹೋಟೆಲ್ ಸದಾನಂದಕ್ಕೆ ಬಾ ಸುರತ್ಕಲ್ ಮಾತಾಡಿ ಸರಿ ಮಾಡುವ, ನಿಮಗೆ ಹಣ ಕೊಡುವ ಹೇಳಿ ಆಮಿಷ ತೋರಿಸಿದಲ್ಲ, ಯಾಕೆ ಸ್ವಾಮಿ? ಏ ನಿಮ್ಮ ನಿಮ್ಮ ಈ ದಂಧೆ ಹಣ ನನಗೆ ಬೇಕಾ? ಒಂದು ಕಾಲಕ್ಕೆ ನಿಮ್ಮ ಹತ್ರ ವಿದ್ಯಾಭ್ಯಾಸಕ್ಕಾಗಿ ಐವತ್ತು ರೂಪಾಯಿ ಕೇಳಿ ಲೆಟರ್ ಬರೆದಿದ್ದೆ. ತಂದೆ ಕ್ಯಾನ್ಸರ್ ಪೇಷಂಟ್, ಮನೆಯಲ್ಲಿ ಕಷ್ಟ ಉಂಟು ನನಗೆ, ಕಾ ಹೈಸ್ಕೂಲಿಗೆ ಕಟ್ಟಲಿಕ್ಕೆ ಫೀಸ್ ಇಲ್ಲ, ಜಸ್ಟ್ ಐವತ್ತು ರೂಪಾಯಿ ಕೇಳಲಿಕ್ಕೆ ಕೇಳಿದಾಗ ಕೊಡದ ನೀವು, ಆ ಯೋಗ್ಯತೆ ಇಲ್ಲದ ನೀವು ಇವತ್ತು ಐದು ಲಕ್ಷ ಕೊಡಲಿಕ್ಕೆ ಬರ್ತೀರಾ? ಥೂ ನಿಮ್ಮ ಜನ್ಮಕ್ಕೆ. ದೀಪಕ್ ಶೆಟ್ಟಿಯ ಮುಖಾಂತರ ಹದಿನೈದು ಸಾವಿರದ ಆಮಿಷ ತೋರಿಸಿದ್ರಲ್ಲ, ಯಾಕೆ? ವಸಂತ ಗಿಳಿಯಾರ ಮುಖಾಂತರ ಐವತ್ತು ಸಾವಿರ, ಇಪ್ ಮತ್ತು ರಾಕೇಶ್ ಶೆಟ್ಟಿಯ ಮುಖಾಂತರ ಇಪ್ಪತ್ತೈದು ಲಕ್ಷ. ವಾಹ್! ನಿಮ್ಮ Dharmastala ಗ್ರಾಮಾಭಿವೃದ್ಧಿಯ ಹಣವನ್ನು, ಜನರಿಂದ ದೋಚಿದ ಹಣವನ್ನು ಎಲ್ಲ ರಾಜಕಾರಣಿಗಳಿಗೆ ಕೊಟ್ಟು, ರಾಕೇಶ್ ಶೆಟ್ಟಿ ಅಂತವರಿಗೆ ಕೊಟ್ಟು, ವಸಂತ ಗಿಳಿಯಾರ್ ಅಂತವ್ರಿಗೆ ಕೊಟ್ಟು, ಎಲ್ಲ ಕೇ ಪೊಲೀಸ್ನವರಿಗೆಲ್ಲ ಹಣ ತಿನ್ನಿಸಿ, ವಕೀಲ ಅಂತ ಡಾಕ್ಟ್ರುಗಳಿಗೆ ಮತ್ತು ಇವರಿಗೆಲ್ಲರಿಗೆ ಹಣ ತಿನ್ನಿಸಿ ಎಲ್ಲ ಸಾಕ್ಷ್ಯ ನಾಶ ಮಾಡಿಸಿದ್ದು ಗೊತ್ತಿಲ್ಲ ಅಂದ್ಕೊಂಡಿದ್ದೀರ? ಎಲ್ಲವೂ ಗೊತ್ತುಂಟು, ಎಲ್ಲವನ್ನು ಹೊರಗೆ ಹಾಕ್ತೇನೆ. ಕೂಡಿದು ನನ್ನನ್ನು ತಡೀರಿ. ನಾನು ಸತ್ತರೆ ನನ್ನ ಸಾವಿಗೆ ನೀವೇ ಕಾರಣ ಹೇಳುವ ಪೆನ್ ಡ್ರೈವಲ್ಲಿ ಹಲವು ಕಡೆ ಈಗಾಗಲೇ ಕೊಟ್ಟಿರ್ತೇನೆ. ಆದ ಕಾರಣ ಡೈ ಧೈರ್ಯವಾಗಿ ನಿಮಗೆ ಇಡೀ ಫೇಸ್ಬುಕ್, ವಾಟ್ಸಪ್ಪಲ್ಲಿ ಮತ್ತು ಯೂಟ್ಯೂಬಲ್ಲಿ ಈ ಚ ಈ ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ. ಕೂಡಿದರೆ ಉತ್ತರಿಸಿ. ಎರಡು ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಕಿಡ್ನ್ಯಾಪ್ ಆದಾಗ ನೀವು ದೊಡ್ಡದಾಗಿ ಅಂದಿನ ಗೃಹ ಮಂತ್ರಿ ಆರ್ ಅಶೋಕನಿಗೆ ಹೇಳಿ, ಫೋನ್ ಮಾಡಿ ಹೇಳಿ, ತನಿಖೆ ಮಾಡಲಿಕ್ಕೆ ಹೇಳಿದ್ದೇನೆ ಹೇಳಿ ವಿಡಿಯೋ ಹಾಕಿದ್ದೀರಲ್ಲ, ಅದೇ ಮನುಷ್ಯ ಅದಕ್ಕಿಂತ ಇಪ್ಪತ್ತ ಎರಡು ದಿವಸ ಮೊದಲು ಆನೆ ಮಾವುತ ಮತ್ತು ಅವನ ತಂಗಿ ನಾರಾಯಣ ಮತ್ತು ಅವನ ತಂಗಿ ಯಮುನಾ ಅವರ ಬರ್ಬರ ಹತ್ಯೆ ಆದಾಗ, ಅದು Dharmastala ದಲ್ಲಿ ಆದಾಗ ಯಾಕೆ ನೀವು ಆ ಆರ್ ಅಶೋಕ ಗೃಹ ಮಂತ್ರಿಯವರಿಗೆ ಫೋನ್ ಮಾಡಲಿಲ್ಲ? ಯಾಕಾಗಿ ಕೊಲೆ ಆಯಿತು ಹೇಳಿ ಯಾಕೆ ನೀವು ಮುಚ್ಚಿಟ್ರಿ? ಏನು ಯಾರಿಗೂ ಗೊತ್ತಿಲ್ಲ ಅಂದ್ಕೊಂಡಿದ್ದೀರ ನಿಮ್ಮ ಕಿತಾಪತಿಗಳು? ಒಂದೊಂದನ್ನು ಹೊರ ಹಾಕ್ತೇನೆ, ಒಂದೊಂದನ್ನು ಕೂಡಿದೆ ತಡೀರಿ.
ನಾರಾಯಣ ಆಗಲಿ, ಯಮುನ ಆಗಲಿ, ಸೌಜನ್ಯ ಆಗಲಿ, ಎಲ್ಲರ ಹತ್ಯೆಗಳು ಹೇಗಾಯಿತು, ಯಾಕಾಯಿತು, ಎಲ್ಲ ಮಾಹಿತಿಗಳು ನಿಮಗೆ ಗೊತ್ತಿರುವ ಕಾರಣ ನೀವು ಎಲ್ಲರ ಕಣ್ಣಿಗೆ ಮಣ್ಣೆರಚಲಿಕ್ಕೆ ಪ್ರಯತ್ನ ಮಾಡಿ ಹೋರಾಟಗಾರರ ದಿಕ್ಕು ತಪ್ಪಿಸಲಿಕ್ಕೆ ಎಲ್ಲ ವ್ಯವಸ್ಥೆ ವ್ಯವಸ್ಥೆ ಮಾಡಿ Dharmastala ದ ಹೆಸರು ಹಾಳಾಗ್ತದೆ, Dharmastala ದ ಹೆಸರು ಹಾಳಾಗ್ತದೆ, Dharmastala ದ ಹೆಸರು ಹಾಳಾಗ್ತದೆ ಹೇಳಿ ನೀವು ಇಂಜಂಕ್ಷನ್ ಆರ್ಡ್ರ್, ಸ್ಟೇ ಆರ್ಡ್ರ್ ಇತ್ಯಾದಿಗಳನ್ನು ತರಿತಾ ತರ್ತಾ ಇರ್ತಾನೆ. ಹಾಗೆ ಅಂಥವರು ಯಾಕೆ ಎರಡು ಸಾವಿರದ ಹನ್ನೆರಡರಲ್ಲಿ, ಎರಡು ಸಾವಿರದ ಹದಿಮೂರರಲ್ಲಿ ತಾವೇ ಸೌಜನ್ಯ ಕೊಲೆಗೆ ಕಾರಣ ಹೇಳುವ ಕಾರಣ ತಾವು ಹೇಳಿದಾಗೆ ರಿಪೋರ್ಟ್ ಮಾ ರಿಪೋರ್ಟ್ ತಯಾರು ಮಾಡಿದ್ದೇನೆ, ಎಫ್ ಐ ಆರ್ ಮಾಡಿದ್ದೇನೆ ಹೇಳಿ I O Yogesh ಹೇಳಿದಾಗ ಅವನ ಮೇಲಾಗಲಿ, ಆ ಪೇಪರ್ಗಳ ಮೇಲೆ ಆಗಲಿ, ವಾರ್ತಾಪತ್ರಿಕೆಗಳ ಮೇಲೆ ಆಗಲಿ ಯಾಕೆ ಇಂಜಂಕ್ಷನ್ ಆರ್ಡರ್ ತರಲಿಲ್ಲ, ಯಾಕೆ ಸ್ಟೇ ಆರ್ಡರ್ ತರಲಿಲ್ಲ, ಯಾಕೆ ಮಾನನಷ್ಟ ಮೊಕದ್ದಮೆ ಹೂಡಲಿಲ್ಲ? ನಿಮ್ಮ ಕುಟುಂಬದ ಸದಸ್ಯರೇ ಮಾಡಿದ ಅಪಹರಣ ಹಾಗೂ ಕೊಲೆ ಎಂಬ ಮಾಹಿತಿ ನಿಮ್ಮಲ್ಲಿದ್ದ ಕಾರಣ ಅವರನ್ನು ರಕ್ಷಣೆ ಮಾಡುವ ಉದ್ದೇಶದಿಂದವೇ ನೀವು ಆರ್ ಅಶೋಕ್ ಅವರನ್ನು ಫೋನ್ ಆರ್ ಅಶೋಕ್ ಅವರಿಗೆ, ಗೃಹ ಮಂತ್ರಿ ಅವರಿಗೆ ಫೋನ್ ಮಾಡಿದ್ದೀರಿ. ಇದು ಸತ್ಯ ತಾನೇ? ಸೌಜನ್ಯ ಅವಳ ಮನೆಗೆ ಸಾಂತ್ವನ ಹೇಳಲು ಬಂದ ಯಡಿಯೂರಪ್ಪ ಆಗಲಿ ಅಥವಾ ಯಾರಪ್ಪ ಶೆಟ್ಟಿ ಆಗಲಿ ಅಥವಾ ಆರ್ ಅಶೋಕ್ ಆಗಲಿ, ಶೋಭಾ ಕರಂದ ಕರಂದ್ಲಾಜೆ ಆಗಲಿ ನಿಮ್ಮಲ್ಲಿಂದವೇ ವಾಪಸ್ ಹೋಗಲು ಕಾರಣ ಏನು? ಅವರನ್ನು ಸೌಜನ್ಯನ ಮನೆಗೆ ಸಾಂತ್ವನ ಹೇಳಲು ಹೋಗಲಿಕ್ಕೆ ತಡೆದ ಕೈಗಳು ಯಾವುದು? ನೀವೇ ತಾನೇ ತಡೆದದ್ದು. ಯಾಕೆ ತಡೆದ್ರಿ? ಯಾಕೆ ತಡೆದ್ರಿ ಸ್ವಾಮಿ? ಯಾಕಂದರೆ ಯಡಿಯೂರಪ್ಪ ಅವರು ಹೇಳಿದ್ದಾರೆ, ನೀವು ಯಾರನ್ನು ಕೂಡ ಬಚಾವ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಡಿಯೂರಪ್ಪನವರು ಖುದ್ದು ಬಾಯಿ ಬಿಟ್ಟಿದ್ದಾರೆ, ನೀವುಗಳೇ ಯಾಕೆ ತಡೆದಿದ್ದೀರಿ ಹೇಳಿ, ಗೊತ್ತಾಯ್ತಾ? ಯಡಿಯೂರಪ್ಪ ಯಡಿಯೂರಪ್ಪನವರು ಯಾರಲ್ಲಿ ಹೇಳಿದ್ದಾರೆ, ಹೇಗೆ ಹೇಳಿದ್ದಾರೆ, ಎಲ್ಲಿ ಹೇಳಿದ್ದಾರೆ ಹೇಳುವ ಮಾಹಿತಿಗಳು ಸಮಯ ಬಂದಾಗ ಸಿಗ್ತದೆ. ಯಾರನ್ನು ಕಾಲವು ಯಾರನ್ನು ಬಿಟ್ಟು ಹಾಕುವುದಿಲ್ಲ. ಸೌಜನ್ಯ ನಿಮ್ಮ Dharmastala ಕಾಲೇಜಿನ ವಿದ್ಯಾರ್ಥಿನಿ. ಅವಳ ಸಾವಿಗೆ ಯಾವುದೇ ನಿಮ್ಮ ಒಂದು ಅಧ್ಯಾಪಕ ವೃಂದ ಆಗಲಿ, ಸ್ಟಾಫ್ ಆಗಲಿ, ವಿದ್ಯಾರ್ಥಿ ವೃಂದ ಆಗಲಿ, ಒಂದು ಸೌಜನ್ಯಕ್ಕಾದರೂ ಸಾಂತ್ವನ ಹೇಳಲಿಕ್ಕೆ ಆಗಲಿ ಅಥವಾ ಕಂಬನಿ ಸುರಿಸಲಿಕ್ಕೆ ಆಗಲಿ ಹೋಗದಿರಲಿಕ್ಕೆ ಕಾರಣ ಏನು? ನಿಮ್ಮ ಕಾಲೇಜಿನ ಪ್ರಿನ್ಸಿಪಾಲರಿಗೆ ನೀವು ಮಾಡಿರುವ ಫೋನ್ ಹಾಗೂ ಅದರ ಹಿಂಬದಿಯಿಂದ ಇರುವ ಬೆದರಿಕೆಗಳು. ಇದು ಸತ್ಯ ತಾನೇ?
ಹೀಗೆ ಹಲವು ಪ್ರಶ್ನೆಗಳು ನಿಮ್ಮ ಮುಂದೆ ನಾನಿಡ್ತಾ ಇದ್ದೇನೆ. ಸಂತೋಷ್ ರಾವೇ ಸೌಜನ್ಯ ಕಿಡ್ನ್ಯಾಪ್ ಆದ್ದು, ರೇಪ್ ಆದ್ದು, ಮರ್ಡರ್ ಆದ್ದು ಹತ್ತು ತಾರೀಕಿಗೆ, ಸಂತೋ ಒಂಬತ್ತು ತಾರೀಕಿಗೆ, ಒಂಬತ್ತು ತಾರೀಕಿಂದ ಹತ್ತು ತಾರೀಕು. ಆದರೆ ಸಂತೋಷ್ ರಾವ್ ಸಿಕ್ಕಿದ್ದು ಹನ್ನೊಂದು ತಾರೀಕಿಗೆ, ಅವನನ್ನು ಕಸ್ಟಡಿ ತಗೊಂಡದ್ದು ಹದಿಮೂರು ತಾರೀಕಿಗೆ. ಹನ್ನೊಂದು ತಾರೀಕಿಗೆ ಅವನನ್ನು ಮಂಗಳೂರಿಗೆ ಬಂದು ಟೆಸ್ಟ್ ಮಾಡುವ ಅಗತ್ಯ ಏನಿತ್ತು ಕಸ್ಟಡಿ ತಗೊಳ್ಳೋ ಮೊದಲು? ಯಾಕಾಗಿ ಅವನು ಟೆಸ್ಟ್ ಮಾಡಿಸಿದ್ದೀರಿ? ಎಲ್ಲ ಸಾಕ್ಷ್ಯಗಳನ್ನು ನಾಶ ಮಾಡಲಿಕ್ಕೆ ಸಂತೋಷ್ ರಾವ್ಗೆ ಕೆಪಾಸಿಟಿ ಇತ್ತಾ? ಅಥವಾ ನಿಮ್ಮಗಳ ಕೈವಾಡದಿಂದಾಗಿ ಎಲ್ಲ ಸಾಕ್ಷ್ಯಗಳು ನಾಶವಾಗಿದ? ಎಲ್ಲವೂ ಹೊರಗೆ ಬರ್ತಾ ಇದೆ ಸ್ವಾಮಿ. ಉದಯ್ ಜೈನ್, ಮಲ್ಲಿಕ್ ಜೈನ್ ನಿಶ್ಚಯ ಇವರ ಮೇಲೆ ತನಿಖೆಗೆ ಸಿ ಬಿ I ಕೊಟ್ಟಾಗ, ಸಿ ಬಿ I ಮನವಿ ಕೊಟ್ಟಾಗ ಅದರ ಮೇಲೆ ಹೈಕೋರ್ಟ್ಗೆ ಹೋಗಿ ಸ್ಟೇ ತಂದವರು ಯಾರು ಸ್ವಾಮಿ? ಯಾರು? ಸಂತೋಷ ಸಂತೋಷ ರಾವ್ ಸ್ಟೇ ತಂದ? ಅದು ನೀವು ನಿಮ್ಮಗಳ ಜನ ಹೋಗಿ ಸ್ಟೇ ತಂದದ? ಯಾಕೆ ತಂದ್ರಿ ಸ್ಟೇ? ಕಳ್ಳನ ಮನಸ್ಸು ಯಾವಾಗಲೂ ಹುಳ್ಳ ಹುಳ್ಳಾಗೆ ಇರ್ತದೆ. ನಿಮ್ಮಗಳ ಮನಸ್ಸು ಹುಳ್ಳ ಹುಳ್ಳಾಗಿದ್ದು ಹಿಂದೂಗಳನ್ನೇ ಒಡೆದು ಒಡಿಲಿಕ್ಕೆ ನೋಡ್ತೀರಿ, ಹಿಂದೂ ಹೆಣ್ಣು ಮಕ್ಕಳನ್ನು ಹಾಳು ಮಾಡಲಿಕ್ಕೆ ನೋಡ್ತೀರಿ, ಹಿಂದೂಗಳ ಕುಟುಂಬಕ್ಕೆ ಬೆಂಕಿ ಹಾಕಲಿಕ್ಕೆ ನೋಡ್ತೀರಿ. ನಿಮಗೆ ಹಣ ಹಣ ಹಣ. ಸ್ವಿಸ್ ಬ್ಯಾಂಕಲ್ಲಿ ಇಪ್ಪತ್ತೆಂಟು ಸಾವಿರ ಕೋಟಿ ರೂಪಾಯಿ ನೀವು ಇಟ್ಟುಕೊಂಡಿದ್ದೀರಲ್ಲ, ಯಾರಪ್ಪನ ಹಣ? ಮಧ್ಯವರ್ಜನ ಶಿಬಿರ ಮಧ್ಯವರ್ಜನ ಶಿಬಿರ ಅಂತ ಹಾಕ್ತೀಯಲ್ಲ, ಎಷ್ಟು ಮನೆಯನ್ನು ಹಾಳು ಮಾಡಿದ್ದೀರಿ ನಿಮ್ಮ ಕುಟುಂಬದ ಇವರು, ನಿಮ್ಮ ಮಧ್ಯವರ್ಜನ ಶಿಬಿರದವರು? ಗೊತ್ತಿಲ್ಲ ಅಂದ್ಕೊಂಡಿದ್ದೀರೇನ ಪುಣ್ಯಾತ್ಮ? Dharmastala ಗ್ರಾಮಾಭಿವೃದ್ಧಿ ಯೋಜನೆ ಹೇಳಿ ಮಾಡಿಕೊಂಡು ಇದ್ದವರದೆಲ್ಲ ಹಣ ದೋಚುವುದು, ಇದ್ದವರೆಲ್ಲ ಗಲಾಟೆ ಮಾಡುವುದು, ಸಿಕ್ಕಾಪಟ್ಟೆ ಬಡ್ಡಿ ತಗೊಳ್ಳೋದು, ಇದೆಲ್ಲ ಏನು ಪಬ್ಲಿಕ್ ಗೊತ್ತಾಗುವುದಿಲ್ಲ ಅಂದ್ಕೊಂಡಿದ್ದೀರಾ? ಎಲ್ಲವೂ ಗೊತ್ತಾಗ್ತಾ ಇದೆ. ಯಾಕೆ ನಿಮ್ಮಲ್ಲಿ M B N B F C certificate ಇಲ್ಲ? ಯಾಕಿಲ್ಲ ಸ್ವಾಮಿ? ಶಾಲೆಯಿಂದ ಶಾ ಕಾಲೇಜುಗಳಿಂದ ಮಕ್ಕಳಿಗೆ ಸಿಕ್ಕಿದ ಸ್ಟೈಪಂಡ್ ಹಣವನ್ನು ದೋಚುವುದು, ದೇವಸ್ಥಾನಗಳಲ್ಲಿ ಮಂಡಣ ಕೇಳಿ ಮೂರು ರೂಪಾಯಿ ಬ್ಲೇಡಿಂದ ಮೂರು ಏಳು ಕೋಟಿ ರೂಪಾಯಿ ಸಂಪಾದನೆ ಮಾಡುವುದು, ಮತ್ತು ಹುಂಡಿ ಹಣ, ಡಬ್ಬ ಹಣ, ಪ್ರಸಾದ ಹಣ ಇತ್ಯಾದಿ ಹಣ ಎಲ್ಲ ದೋಚಿ ದೋಚಿ ಸಂಪಾದನೆ ಮಾಡುವುದು, ಎಲ್ಲ ಮಾಡಿ ಎಲ್ಲ ಆ ಹಣವನ್ನೇ ಬಡ್ಡಿ ಕೊಡುವುದು, ಬಡ್ಡಿ ಮೇಲೆ ಬಡ್ಡಿ ಮಾಡಿ, ಬಡ್ಡಿ ಮೇಲೆ ಬಡ್ಡಿ ಮಾಡಿ, ಬಡ್ಡಿ ಮೇಲೆ ಬಡ್ಡಿ ಮಾಡಿ ಸ್ವಿಸ್ ಬ್ಯಾಂಕಲ್ಲಿ ಇಪ್ಪತ್ತೆಂಟು ಸಾವಿರ ಕೋಟಿ ರೂಪಾಯಿ ಇಡುವುದು, ಇಲ್ಲಿ ಬಂದ ರಾಜಕೀಯ ನಾಯಕರುಗಳಿಗೆ, ಪೊಲೀಸ್ಗಳಿಗೆ ಲಂಚ ತಿನ್ನಿಸುವುದು, ಇದೇ ನಿಮ್ಮ ಹಣೆ ಬರಣ. ಇದಕ್ಕೆಲ್ಲ ಅಂತ್ಯ ಹಾಡಲಿಕ್ಕೆ ಎಲ್ಲ ಒಟ್ಟು ಸೇರಿದ್ದೇವೆ, ಕೂಡಿದೆ ತಡೀರಿ.